ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ, ದಾನ ಧರ್ಮಕ್ಕೆ ಮಿಗಿಲಾದಂತ ಸ್ನೇಹಿತನಿಲ್ಲ. ದೇವರು ಎಲ್ಲಿದ್ದಾನೆ ಅನ್ನುವಂಥದ್ದನ್ನು ನಮಗ್ ನಾವೇ ಪ್ರಶ್ನೆ ಮಾಡಿಕೊಂಡ್ರೆ ನಮ್ಮೊಳಗೆ ಇದ್ದಾನೆ. ಶಿವ ನಿನ್ನೊಳಗವನೇ, ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ. ಬಸವಣ್ಣನವರು ಅದನ್ನೇ ನಮಗೆ ಎಚ್ಚರಿಕೆಯನ್ನು ನೀಡುತ್ತಾ ಬಂದರು. ನಿನ್ನೊಳಗೆ ಇದ್ದಾನೆ ಭಗವಂತ, ನಿನ್ನೊಳಗೆ ಇದ್ದಾನೆ ಶಿವ, ನಿನ್ನೊಳಗೆ ಇದ್ದಾನೆ, ಎಲ್ಲರೂ ಕೂಡ ನಿನ್ನೊಳಗೆ ಇದ್ದಾರೆ. ಆದರೆ ನೀನು ನಿನ್ನನ್ನು ನೀನು ಅರ್ಥ ಮಾಡಿಕೊಳ್ಳದೇನೆ ಸಾವಿರಾರು ದೇವರುಗಳನ್ನ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಹುಡುಕ್ತೀರಿ. ದೇವರಿರೋ ಕಡೆ ಪೂಜಾರಿಗಳ ಅವಶ್ಯಕತೆ ಇಲ್ಲ. ಪೂಜಾರಿಗಳು ಎಲ್ಲಿದ್ದಾರೋ ಅಲ್ಲಿ ದೇವರಿಲ್ಲ ಅಂತ ನಾವು ನಂಬಬೇಕೀಗ. ಅದಕ್ಕೆ ಬಸವಣ್ಣನವರು ನಮ್ಮ ಈ ಮಾನವ ಜನಾಂಗಕ್ಕೆ ಒಂದು ಅಷ್ಟಲಿಂಗವನ್ನ ಕೈಗಿಟ್ರು. ಯಾರ ಹಂಗು ಬೇಡ ನಿನಗೆ, ಯಾರ ಮಧ್ಯಸ್ಥಿಕೆನೂ ಬೇಡ ಎಂಬುದಾಗಿ ಅವರು ನಮಗೆ ಇಷ್ಟಲಿಂಗವನ್ನು ಇಟ್ರಲ್ಲ, ಅದೇ ನಿಜವಾದ ಭಗವಂತ. ನಿನ್ನ ದೇವರನ್ನ ನೀನು ಯಾಗ ಬೇಕಾದ್ರೂ ಪೂಜೆ ಮಾಡಪ್ಪ ನೀನು ಅಂತ ಅಂತ ತಾಯಿಯೇ ದೇವರು ಅಂತ ನಾವೆಲ್ಲ ಹೇಳುವ ಹಾಗೆ ಇವತ್ತು ತಾಯಮ್ಮನವರೇ ನಿಜ ದೇವರು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಮಹಿಳೆಯರಿಗೆ ಮರ್ಯಾದೆ ಗೌರವಗಳು ಸಾಕಷ್ಟು ಅವಳಿಗೆ ನೀಡ್ತೀವೋ ಅಲ್ಲಿ ಸಾಕ್ಷಾತ್ ಭಗವಂತನೇ ಇರ್ತಾನೆ ಅಂತ ಹೇಳಿ. ಆ ತಾಯಿ ತಂದೆ ನಿಜ ದೇವರುಗಳು, ಅವರಿಗೆ ನಾವು ಎಷ್ಟು ಗೌರವವನ್ನು ಕೊಡ್ತೀವೋ ಅಷ್ಟೇ ಭಗವಂತ ನಮಗೆ ಬಂದು ಆಶೀರ್ವಾದ ಮಾಡ್ತಾನೆ ಅಂತೇಳಿ. ಅಂತ ತಾಯಿ ತಂದೆಯರನ್ನ ಮರೆತು ದೇವರನ್ನ ಹುಡುಕುವಂತ ಪ್ರಮೇಯಕ್ಕೆ ಹೋಗಬೇಡಿ. ಈಗ ನೋಡಿ, ಒಂದು ಉದಾಹರಣೆ ಹೇಳೋದಾದ್ರೆ, ತೆಂಗಿನ ಮರದ ಒಂಬಾಳೆ ಅಂತ್ಯ, ಅಡಿಕೆ ಮರದ ಒಂಬಾಳೆ ಆರಂಭ, ಜೀವನದ ಆರಂಭ. ಎಷ್ಟು ಸತ್ಯ ನೋಡಿ ಅದು. ಅಡಿಕೆ ಮರದ ಒಂಬಾಳೆ ಆರಂಭ, ಜೀವನದ ಆರಂಭ ಕೊಡುತ್ತೆ. ಎರಡು ಒಂಬಾಳೆನೆ. ಆದ್ರೆ ತೆಂಗಿನ ಮರದ ಒಂಬಾಳೆಯನ್ನ ಅಂತ್ಯಕ್ಕಾಕ್ತೀವಿ, ಆಲದ ನಮ್ಮ ಅಡಿಕೆ ಮರದ ಒಂಬಾಳೆಯನ್ನ ಆರಂಭಕ್ಕೆ ಕೊಡ್ತೀವಿ ನಾವು. ಜೀವನ ಇಷ್ಟೇ. ಎಲ್ಲೆಲ್ಲಿ ಹುಡುಕಿದರೂ ಭಗವಂತನನ್ನು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ತಾಯಿ ತಂದೆಯರ ಪಾದದಲ್ಲಿ ನೋಡಬೇಕು, ಅವರ ಹೊಟ್ಟೆ ತುಂಬ ನಗುವಿನಲ್ಲಿ ನೋಡಬೇಕು ತಾಯಿ ತಂದೆಯರನ್ನ, ತಾಯಿ ತಂದೆಯರಲ್ಲಿ ದೇವರನ್ನ. ಅವ್ರು ನಗ್ನಗ್ತಾ ಇದ್ರೆ, ಯಾವುದೇ ರೋಗ ರುಜಿನಗಳಿದ್ರೆ, ಮಕ್ಕಳನ್ನ ಪ್ರೀತಿಯಿಂದ ಮಾತಾಡ್ಸಿದ್ರೆ, ಮಕ್ಕಳು ತಾಯಿ ತಂದೆಯರನ್ನ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅವರೇ ನಿಜ ದೇವರುಗಳು. ಅದಕ್ಕೆ ಹೇಳ್ತಾರೆ, ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೂ ಅಷ್ಟೇ ದೊಡ್ಡದು. ಆ ತಾಯಿಗಿಂತ ದೊಡ್ಡ ದೇವರನ್ನ ಈ ಜಗತ್ತಿನಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ.
ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಅವ್ವಾ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ ಜೀವವು ತಾನೆನುತಾ ಹೊಸ ಜೀವ ಪಡೆವಳು. ಒಂದು ಮನುಷ್ಯನಿಗೆ ಜನ್ಮವನ್ನ ಕೊಡುವಾಗ ಆ ತಾಯಿ ಸಾವಿನ ಬಾಗಿಲಿಗೆ ಹೋಗಿ ಹಿಂತಿರುಗಿ ಬರ್ತಾಳಂತೆ. ತಂದೆ ಜಗತ್ತಿನ ಎಲ್ಲಾ ಕಷ್ಟಗಳು ನನಗೆ ಬರಲಿ, ಆದ್ರೆ ನನ್ನ ಹೆಂಡತಿ ನನ್ನ ಕಂದ ಯಾವುದೇ ತೊಂದರೆಗೊಳಗಾಗದೆ ಸುಖವಾಗಿ ಹೊರಗಡೆ ಬರಲಿ ಅಂತಾನಂತೆ. ನೋಡಿ, ಅವ್ರಿಗಿಂತ ದೊಡ್ಡ ದೇವರು ಈ ಜಗತ್ತಲ್ಲಿ ಯಾರಿದ್ದಾರಪ್ಪ? ಅವರಷ್ಟು ಪ್ರೀತಿಸೋರು ಯಾರಿದ್ದಾರೆ? ಅದಕ್ಕೆ ಹೇಳೋದು, ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೂ ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ಆ ಆ ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ.
ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಅಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಜೀವವು ತಾನೆನುತ ಹೊಸ ಜೀವ ಪಡೆವಳು, ಜೀವವು ತಾನೆನುತ ಹೊಸ ಜೀವ ಪಡೆವಳು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಮಲಗು ಎಂದು ತೊಡೆಯ ಮೇಲೆ ಮಗುವನ್ನು ಇಟ್ಟು, ಮಲಗು ಎಂದು ತೊಡೆಯ ಮೇಲೆ ಮಗುವನ್ನು ಇಟ್ಟು, ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕೊಟ್ಟು, ಮಲಗಿಸುವಳು ತನ್ನ ಎದೆಯ ಹಾಲನ್ನು ಕೊಟ್ಟು. ಅವ್ವಾ ಅಪ್ಪ ನೀನೇ ದೇವರು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಅಂಬೆಗಾಲ ನಿಡುತ್ತ ಮಗುವು ಬೆಳೆಯುತ್ತಲಿರಲು, ಬೆಳಗಿಸುವುದು ಮನೆಯಲ್ಲೆಲ್ಲ ಆಡುತ್ತಲಿರಲು.
ಅಂಬೆಗಾಲ ನಿಡುತ ಮಗುವು ಬೆಳೆಯುತ್ತಲಿರಲು, ಬೆಳಗಿಸುವುದು ಮನೆಯಲ್ಲೆಲ್ಲ ಆಡುತ್ತಲಿರಲು, ಮಕ್ಕಳಿರುವ ಮನೆಯು ಸದಾ ಸ್ವರ್ಗದಂತೆ, ಮಕ್ಕಳಿರುವ ಮನೆಯು ಸದಾ ಸ್ವರ್ಗದಂತೆ, ಹೆತ್ತವರ ಪಾಲಿಗೆ ಜ್ಯೋತಿಯಂತೆ, ಹೆತ್ತವರ ಪಾಲಿಗೆ ಜ್ಯೋತಿಯಂತೆ. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಅದಕ್ಕೆ ಹೇಳೋದು, ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ, ದಾನ ಧರ್ಮಕ್ಕೆ ಮಿಗಿಲಾದಂತ ಸ್ನೇಹಿತನಿಲ್ಲ. ಒಂದೇ ಒಂದು ಸಂತೋಷ ಏನಪ್ಪಾ ಅಂದ್ರೆ, ಇಲ್ಲಿ ನಮ್ಮ ನಾಟಿನಲ್ಲಿ ಸದ್ಯ ಬೆಳಗಿನ ಕಾರ್ಯಕ್ರಮ ಹುಲಿಗಳು ಒಂದೂ ಇಲ್ಲ, ಅದೊಂದೇ ಸಂತೋಷ. ಇವತ್ತು ನೆಮ್ಮದಿಯಾಗಿ ಪ್ರೋಗ್ರಾಮ್ ಮಾಡ್ಬೋದು. ಹುಲಿಗಳು ಅಂದ್ರೆ ನಿನ್ನಂಗೆ ಎಣ್ಣೆ ಹೊಡೆಯೋರಿಲ್ಲ ಅಂತ ಅಷ್ಟೇ. ನೋಡಲ್ಲ, ಒಬ್ಬ ಬಡ್ಕತ ಕೂತವನೆ ಅಲ್ಲಿ. ಬರುವಾಗ್ಲೇ ಇಟ್ಟಿಗೆ ಬಿಡ್ತಾ ಒಬ್ಬ ಅಡ್ಡ ಹಾಕೊಂಡ್ ನಿಂತಿದ್ದ ನಮ್ಮ. ಇದು ಅಣ್ಣ ಯಾವ್ರ ಅಂದ. ಓಹೋ, ಆಗ್ಲೇ ಗಾಡಿ ಟೈಟ್ ಆಗದೆ. ಅಪ್ಪ ಬಪ್ಪ ಇಲ್ಲೇ ಎರಳ್ಳಿ ಹತ್ರ, ಮಂಡ್ಯದ ಹತ್ರ ಎರಳ್ಳಿಯವ್ರ ಕನೆಯ ಅಂದೆ. ಇದು ಎಷ್ಟಾಳ್ ಬಂದಿದ್ರಿ ಅಂದ. ಓ, ಇಟ್ಟಿಗೆ ತಾಕು ಕೆಲವು ಕರ್ದವನೆ. ಆಳುಗಳೆಲ್ಲ ಕನೆಯ, ನಾವು ಕಲಾವಿದ್ರು ಬಂದೀವಿ, ಒಂದು ಏಳೆಂಟು ಆಳು ಒಂದೇ. ಹೆಣ್ಣಾಳು ಅಂದ. ಓಹೋ, ಗಂಡಾಳ್ ಮೇಲೆ ಜ್ಞಾನವೇ ಇಲ್ಲ, ಇಷ್ಟೊಂದು ಚೆನ್ನಾಗಿವಿ ನಾವು, ಹೆಣ್ಣಾಳ್ ಮೇಲೆ ಅವನ ಜ್ಞಾನ. ಬಂದೀವಿ ಕಣಪ್ಪ, ಆಳ್ನು ಕರ್ಕ ಬಂದೀವಿ, ಯಾಕೆ ಇಟ್ಟಿಗೆ ವರಿಕಯ್ಯ ಅಂದೆ. ಆಮೇಲೆ ಇದು ಎಲ್ಲ ಒಂದೇ ಊರರ ಅಂದ. ಇಲ್ಲ ಕಣಪ್ಪ, ಬ್ಯಾರೆ ಬೇರೆ ಊರವರು, ಪ್ರೋಗ್ರಾಮ್ ಇದ್ದಾಗ ಫೋನ್ ಮಾಡು ಅಂತ ಸೇರ್ಕತೀವಿ ಅಂದೆ. ಕುಡ್ದವನ್ ಜಾಸ್ತಿ ಮಾತಾಡೋಕ್ ಆಗುದಿಲ್ಲ. ಯಾವ್ಯಾವ ಊರರು ಹೇಳೋ ಅಂದ. ನೋಡಿ, ಇಲ್ಲಿ ಹಾರ್ಮೋನಿ ಬಾರ್ಸಕ್ ಬಂದಾರಲ್ಲ ಇವರು, ಇವ್ರು ಕೆ ಆರ್ ಎಸ್ನವರು, ಇವ್ರು ತಬಲಾ ಬಾರಿಸ್ತಾರಲ್ಲ ಇವ್ರು ಸೆಟ್ಟಳ್ಳಿಯವರು, ಮೇಡಮ್ ಅವರು ಮಳವಳ್ಳಿಯವರು, ಅವರು ಶ್ರೀರಂಗಪಟ್ಟಣದವರು, ನಾನು ಮಂಡ್ಯದ ಹತ್ರ ಎರಳ್ಳಿ ಅಂದೆ. ಅದಕ್ಕೆ ಅವನೇನ್ ಅನ್ಬೇಕು, ಓ ಹಂಗಾರೆ ನೀವೆಲ್ಲ ಬೆರ್ಕೆ ಬಿಡತ್ತ ಓ ಅಂದ. ಅಲ್ಲಿ ಇಂಥವನಲ್ಲಿ ತಿರ್ಗಿ ಎಲ್ಲಿ ಬಂದು ಉಗ್ದೋನೋ ಅಂತ ನನಗ್ ಭಯ. ಆ ಇಂಥ ಮಹಾನ್ ಭಾವ್ರು ಮಾತಾಡೋದೆಲ್ಲ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ಸಣ್ಣ ಸಣ್ಣ ಐಕ್ಳು ಬೈದ್ ಕಲ್ತ್ಕೊಂಡವ್ ನಮ್ಮ. ಬೇರೆ ಯಾರು ಬೇಡ, ನನ್ನ ಮಗ ಸಂಜೆ ನಾಲ್ಕು ಗಂಟೆಲಿ ಮಣ್ಕೆರ್ಕ ಆಟ ಆಡ್ತಿದ್ದ. ನಾನು ನನ್ನ ಹೆಂಡತಿ ಕಾಂಪೌಂಡ್ ಅವ್ರಿಕ ಕೂತಿದ್ದೋ. ನನ್ನ ಹೆಂಡ್ತಿಗಂದೆ, ಅವ್ನು ಎಷ್ಟು ಚೆನ್ನಾಗಿ ಆಟ ಆಡ್ತಾವನೆ, ಒಂದು ಟೆಸ್ಟ್ ಮಾಡು ಮಕ್ಕಣೆ ಅಂದೆ. ಏನ್ ಟೆಸ್ಟ್ ಅಪ್ಪ ಮಾಡೋದು ನೀನು ಅಂದ್ಲು. ಏನೂ ಇಲ್ಲ, ಒಂದ್ ಕಲ್ ತಕ ಹೊಡಿತೀನಿ, ಏಟ್ ಬಿದ್ದೇಟ್ಗೆ ಅಪ್ಪ ಅಂದ್ರೆ ನನ್ ಮೇಲೆ ಪ್ರೀತಿ, ಅವ್ವ ಅಂದ್ರೆ ನಿನ್ ಮೇಲೆ ಪ್ರೀತಿ ಅಂದೆ. ಹ್ಮ್ ಆಯ್ತು ಹೊಡಿಯಪ್ಪ ನೋಡಮ್ಮ, ಅದು ಯಾರ ಮೇಲೆ ಪ್ರೀತಿ ಇದ್ದದ ಅವ್ನು ಗೊತ್ತಾಗೋ ಇಲ್ಲಿ ನಮಗುವೆ ಅಂತ ಅಂದು. ಒಂದ್ ಕಲ್ ತಕಂದ್ ಹೊಡೆದಕ್ಕೆ ತಲೆ ಮೇಲೆ ಏಟ್ ಬಿದ್ದೇಟ್ಗೆ ಅವನ್ ಏನನ್ಬೇಕು ಅವನು, ಯಾವಂದ್ಲ ಆ ಸೂಳೆ ಮಗ ಕಲ್ಲು ಹೊಡೆದವನು ಅಂದ.
ಇವತ್ತು ಗಂಟ್ಲು ಅವನ್ನ ಟೆಸ್ಟ್ ಮಾಡಿಲ್ಲ ನಾನು. ಯಾಕೆ ಅಂದ್ರೆ ಬಂಧುಗಳೇ ನೋಡಿ, ಈ ನಗುವಿನಿಂದ ಒಂದು ದೊಡ್ಡ ಆರೋಗ್ಯ ಇದೆ. ಈಗ ತಾಯಮ್ಮನವ್ರು ಹೊರಟೋಗಿದ್ದಾರೆ, ನಾವೆಷ್ಟೇ ಕೆಚ್ಚು ಬಡ್ಕೊಂಡ್ರೆ ಅವ್ರು ವಾಪಸ್ ತರಕ್ಕಾಗಲ್ಲ. ಬಟ್ ಅವ್ರ ಸ್ಮರಣೆ ಮಾಡ್ಬೋದೇ ವಿನಃ ಅವ್ರ ಮನಸ್ಸಲ್ಲಿ ಅವರ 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 ನೆನಪನ್ನ ಆ ಮನಸ್ಸಲ್ಲಿ ಇಟ್ಕೋಬೋದೇ ವಿನಃ, ಆದ್ರೆ ಬದುಕಿರೋರ್ಗೆ ಆ ತಾಯಿ ಆಶೀರ್ವಾದ ಕೊಟ್ಟು ಹೋಗ್ಬೇಕಲ್ಲ. ಅಂದ್ರೆ ನಗುವಿನಿಂದ ಒಂದು ದೊಡ್ಡ ಆರೋಗ್ಯ ಇದೆ. ಯಾರು ನಗ್ತಾ ಇದ್ದಾರೋ ಅವ್ರಿಗೆಲ್ಲ ಭಾಗಗಳು ಚೆನ್ನಾಗವೆ ಅಂತ ಅರ್ಥ. ಯಾರು ಒಂಚೂರು ಸ್ವಲ್ಪ ಈ ಇದು ಏನ ಬಿಗಿನ್ ರೋಗ ಬಂದವ್ರಂಗೆ ಕೂತ್ಕೋತಾರಲ್ಲ, ಅವ್ರಿಗೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಈಗ ನಗುದಿಲ್ಲ ಕೆಲವು ಜನ, ಏನ್ ಟೈಟಾಗಿ ಕೂತ್ ಬಿಡ್ತಾರೆ ಹಂಗೆ. ಹಂಗಾದಾಗ ಓ ಏನೋ ಸಮಸ್ಯೆ ಇದೆ, ಇಲ್ಲ ಹಣಕಾಸಿನ ಸಮಸ್ಯೆ ಇದೆ, ಇಲ್ಲ ಶಾರೀರಿಕ ಸಮಸ್ಯೆ ಇದೆ, ಇಲ್ಲ ಮಾನಸಿಕ ಸಮಸ್ಯೆ ಇದೆ ಅಂತ. ಅದಕ್ಕೆ ನಗುವಾಗ ನಾವು ನಿಷ್ಕಲ್ಮಶವಾಗಿ ನಕ್ಕರೆ ಯಾವುದೇ ಬಿ ಪಿ ಶುಗರ್ ಬರೋದಿಲ್ಲ. ಅವತ್ತಿನ ಕಾಲದಲ್ಲಿ ಬಿ ಪಿ ಶುಗರ್ ಯಾರಿಗಾರು ಇತ್ತವ ಹೆಣ್ಮಕ್ಳಿಗೆ? ಯಾರಿಗೂ ಇರಲಿಲ್ಲ. ಎಪ್ಪತ್ತರ ದಶಕದಲ್ಲಿ ಹೆಣ್ಮಕ್ಳು ಅಲ್ಲಿ ಹಣ ಅಲ್ವಣ, ಯಾರಿಗೂ ಬಿ ಪಿ ಶುಗರ್, ಯಾರೋ ಶ್ರೀಮಂತರಿಗೆ ಮಾತ್ರ ಶುಗರು ಡಯಾಬಿಟೀಸ್ ಅಂತ ಹೇಳ್ತಿದ್ರು ಆಗ. ದೊಡ್ಡ ದೊಡ್ಡ ಶ್ರೀಮಂತರಿಗೆ, ಬಡವರಂತೂ ಗೊತ್ತಿರಲ್ಲ ಬಿಡಿ. ಯಾಕೆಂದ್ರೆ ಚೆನ್ನಾಗಿ ದುಡಿತಾ ಇದ್ರು, ಹೊಟ್ಟೆ ತುಂಬ ಊಟ ಮಾಡ್ತಿದ್ರು, ಕಣ್ ತುಂಬ ನಿದ್ರೆ ಮಾಡ್ತಿದ್ರು ಅವಾಗ. ಈಗ ಹಂಗಿಲ್ಲ. ಮೂವತ್ತು ವರ್ಷಕ್ಕೆ ಫಿಗರು, ನಲ್ವತ್ತು ವರ್ಷಕ್ಕೆ ಶುಗರು, ಐವತ್ತು ವರ್ಷಕ್ಕೆ ಡಮಾರ್. ಆ ಆ ಜೀವನನೇ ಹೊರಟೋಗ್ತದೆ. ಹಾಗೆ ಅಂತ ಹೇಳ್ತಾ ನಗ್ನಗ್ತಾ ಆ ತಾಯಿಯನ್ನ ಸ್ವರ್ಗ ಸೇರಿಸೋಣ ಅಂತೇಳಿ ನಾಲ್ಕು ಜನರ ಹೆಗಲಲ್ಲಿ.